ಸರ್, ಇವಾಗ ತುಂಬಾ ಕಡೆ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದಾರೆ.
ಹೌದು
ತಿಂಗಳಿಗೆ 10,000, 12,000, 15,000 ಮೇಲೆ ಹೋಗೋದೇ ಇಲ್ಲ ವುಮೆನ್ಸ್ಗೆ.
ಹೌದು.
ಅದಕ್ ಬದಲು ಬೆಸ್ಟ್ ಇದಕ್ ಬಂದ್ರೆ ತಿಂಗಳಿಗೆ ಇಲ್ಲ ಇಲ್ಲ ಅಂದ್ರೂ ಖರ್ಚೆಲ್ಲ ಹೋಗಿ 50,000 ಕೈಯಲ್ಲಿ ಎತ್ತಬಹುದು.
ಓಕೆ
ಸೊ ಇದರಿಂದ ನಮ್ಗೆ ತುಂಬಾ ಬೆನಿಫಿಟ್ ಅಲ್ವಾ ಸರ್?
ಓಕೆ. ಯಾರು ಹೇಳೋದಿರಲ್ಲ, ನಮಗೆ ನಾವೇ ಬಾಸ್ತರ.
ನಾವ್ ನಮ್ಗೆ ಬಾಸ್ ತರ ಚೆನ್ನಾಗಿ ದುಡ್ಕೊಂಡು ಹೋಗ್ಬೋದು.
ಓಕೆ
ನಂದು 4.5 ಲಕ್ಷ ಸಾಲ ಇತ್ತು. ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಕೊರಗಿ ಕೂತಿದ್ದವಳು ನಾನು.
ಓಕೆ.
ನಮ್ ನೂರ್ ಜಹಾನ್ ಮೇಡಮ್ ಕೊಟ್ಟಿದ್ದ ಧೈರ್ಯ, ಅವ್ರು ಕೊಟ್ಟಿದ್ದ ತರಬೇತಿ, ಇದ್ರಿಂದ 4.5 ಲಕ್ಷ ಸಾಲ ತೀರ್ಸ್ಬಿಟ್ಟು ಗಾಡಿನೂ ಲೋನ್ ಕಟ್ಟಿ ಸ್ವಂತ ಮಾಡ್ಕೊಂಡು ಇವತ್ತು ನನ್ನ ಇಷ್ಟಕ್ಕೆ ನಾನು ದುಡ್ಕೊಂಡು ಒಂದ್ ದಿವಸಕ್ಕೆ 500 ರೂಪಾಯಿನೂ ದುಡಿತೀನಿ, 2,000 ದುಡಿತೀನಿ.
ಅವಾ super madam.
ಕಲಿ ಅನ್ನೋ ಒಂದು ಛಲ ಇದ್ರೆ ಎಲ್ಲಿದ್ರು ಬಂದ್ರು ಹೆಣ್ಮಕ್ಳಿಗೆ ಒಂದು ಕಾಲ್ ಮಾಡಿ 100 ಜನಕ್ಕ ಗಾಡಿ ಕಲಿಬೇಕು ಅಂತ ಹೇಳೋ ಎಲ್ಲ ಹೆಣ್ಮಕ್ಳಿಗೂ ಜೊತೆಲಿ ಅವ್ರ ಅಕ್ಕ ತಂಗಿ ಇರ್ತಾರ, ನಾನು ಇರ್ತೀನಿ ಸರ್. ಸದಾ ಸೆಕೆಂಡ್ 24 ಅವರ್ ನಾನು ಜೊತೆಲಿ ಇರ್ತೀನಿ. ಎಲ್ಲೆಲ್ಲ ಮಾಡಿರ್ತೀನಿ, ಎಲ್ಲೆಲ್ಲರ ಜೊತೆ DL ಆಗಿದ ತಕ್ಷಣ ಗಾಡಿನೂ ಕೊಡ್ತೀನಿ. 10 ದಿವಸದಲ್ಲಿ ಗಾಡಿ ಕೊಟ್ಟು ಹೆಣ್ಮಕ್ಳು ದುಡಿಯೋ ತರ ದಾರಿ ಮಾಡಿ ಈಚೆ ಕಳ್ಸ್ಕೊಡ್ತೀನಿ ಸರ್. ಬೇರೆ ಕೈಯಲ್ಲಂತೂ ಕಳ್ಸ್ಕೊಡಲ್ಲ. ತಿಂಗಳಿಗೆ 1,000ದಿಂದ 45,000 ದುಡಿಯೋ ತರ ಹೆಣ್ಮಕ್ಳು ರೆಡಿ ಮಾಡಿ ಈಚೆ ಕಳ್ಸೋದು.
Oh
ಎಲ್ಲ ಹೆಣ್ಮಕ್ಳು ಗಾಡಿ ಕಲ್ಸ್ಕೊಟ್ಟಿ ಕಲ್ಸಲ್ಲ, ಗಾಡಿ ಸಮೇತ ಹಿಂಗ್ ಕಳಿಸ್ತಾ ಇದ್ದೀನಿ ನೋಡಿ.
okay
ಒಂದೊಂದು ಹೆಣ್ಮಕ್ಳಿಗೂ ಗಾಡಿ ಕೊಟ್ಟಿದ್ದೀನಿ, ಗಾಡಿ ತಗೋತಾ ಇದ್ದಾರೆ, ಹೆಣ್ಮಕ್ಳು ದುಡಿತಾ ಇದ್ದಾರೆ, ಅವ್ರ ಸಂಸಾರನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
okay. ಹಾಯ್ ಮೇಡಮ್, ನಮಸ್ತೆ. ಓಕೆ ಮೇಡಮ್, ಇವತ್ತು ನಿಮ್ಮ ಹತ್ರ ಬಂದಿದ್ದೀನಿ. ತುಂಬಾ ಖುಷಿ ಅನ್ಸಿತ್ತು. ನಿಮ್ ಬಗ್ಗೆ ತುಂಬಾ ಸುಮಾರು ಸಲ ಎಲ್ಲ ಕೇಳಿದೀನಿ, ಬೇರೆ ಬೇರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿದೀನಿ. ನಿಮ್ಮ ವಿಡಿಯೋ ನಿಮ್ ಜೊತೆ ಮಾಡಿದ್ರೆ ಪ್ರತಿಯೊಬ್ಬರು ಮಹಿಳೆಯರಿಗೆ ಅನುಕೂಲ ಆಗುತ್ತೆ ಅಂತ ನಿಮ್ಮ ಹತ್ರ ಬಂದಿದ್ದೀನಿ. ಮೇಡಮ್, ನಿಮ್ಮ ಒಂದು ಇಂಟ್ರೊಡಕ್ಷನ್ ಕೊಡಿ, ಯಾವ ತರ ಅಂತೆಲ್ಲ.
ನಮಸ್ತೆ ಸರ್, ನನ್ನ ಹೆಸರು ನೂರ್ ಜಹಾನ್ ಅಂತೇಳಿ. ಇವಾಗ ನೂರ್ ಜಹಾನ್ ಡ್ರೈವಿಂಗ್ ಸ್ಕೂಲ್ ಅಂತೇಳಿ ಸುಮಾರು ವರ್ಷದಿಂದ ನಡೆಸ್ತಿದ್ದೀನಿ. ಇವಾಗ ಹೊಸದಾಗಿ ಏನ್ ಮಾಡಿದೀನಿ, ವುಮೆನ್ ಆಟೋ ಟೈಗರ್ಸ್ ಅಂತ ಹೇಳಿ ಒಂದು ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡಿದ್ದೀನಿ. ಮತ್ತೆ ಬ್ಯಾಟ್ರಿ ಆಟೋ ಸೇಲ್ಸ್ ಒಂದು ಶೋರೂಮ್ ಒಂದು ಓಪನ್ ಮಾಡಿದ್ದೀನಿ, ಆಯ್ತಾ. ಇಲ್ಲಿರೋರೆಲ್ಲ ನಮ್ಮ ಹೆಣ್ಮಕ್ಳು ಎಲ್ಲ ಸುಮಾರು ವರ್ಷದಿಂದ ಟ್ರೈನ್ ಅಪ್ ಆಗಿ ಇವತ್ತೆಲ್ಲ ಡ್ರೈವರ್ ಆಗಿ ಟ್ರೈನರ್ ಆಗಿದ್ದಾರೆ ಎಲ್ಲರೂ.
ಓಕೆ, ಗ್ರೇಟ್ ಮೇಡಮ್. ಓಕೆ,
ಯಾಕಂದ್ರೆ ಡ್ರೈವರ್ ಆಗಿ ಇದ್ಬಿಡ್ಬಾರ್ದು ಅಂದ್ಬಿಟ್ಟು ಟ್ರೈನರ್ ಆಗು ಇದ್ದಾರೆ.
ಅವರೇ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ.
ಇವತ್ತು ಒಂದೊಂದು ಒಬ್ಬೊಬ್ಬ ಲೇಡಿ ಮಹಿಳೆಯರು ಒಂದೊಂದು ಟ್ರೈನರ್ ಆ ತರ ಸೃಷ್ಟಿ ಮಾಡಿದೀನಿ.
ಓಕೆ, ಖಂಡಿತ ಮೇಡಮ್.
ಯಾಕಂದ್ರೆ ಟ್ರೈನಿಂಗ್ ಕೊಟ್ಟು ರೋಡಲ್ಲಿ ಹೋಗಿ ದುಡ್ದು ರೋಡಲ್ಲೇ ಕಳಿಬಾರ್ದು ಹೆಣ್ಮಕ್ಳು.
ಹೌದು,
ಯಾವುದೇ ಕಾರಣಕ್ಕೂ ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋದು ಒಂದು ಕಾರಣದಿಂದ ಎಲ್ಲಾ ಲೇಡಿ ಡ್ರೈವರ್ಸ್ ಉದ್ಘಾಟನೆ ಮಾಡಿದೀವಿ, ಆಯ್ತಾ.
ಖಂಡಿತ ಮೇಡಮ್. ಓಕೆ, ಮೊದಲು ಯಾವ ತರ ಇತ್ತು, ಈಗ ಯಾವ ತರ ನಿಮ್ದು ಒಂದು ಅಸೋಸಿಯೇಷನ್ ಇದು ಮಾಡಿದ್ರ ಮೇಡಮ್?
ಏನಂದ್ರೆ ಸರ್, ಫಸ್ಟ್ ಡ್ರೈವಿಂಗ್ ಹೇಳ್ಕೊಟ್ಟು ಬೇರೆ ಕಡೆ ಗಾಡಿ ಇಸ್ಕೊಡ್ತಿದ್ದು. ಇವಾಗ ಏನ್ ಮಾಡ್ತಿದ್ವಿ, ನಮ್ಮ ಹೆಣ್ಣು ಮಕ್ಳಿಗೆ ಅಂತ ಹೇಳಿ ನಮ್ಮ ಹೆಣ್ಣು ಮಕ್ಳು ವುಮೆನ್ ಆಟೋ ಟೈಗರ್ಸ್ ಇಂದ ಡ್ರೈವಿಂಗ್ ಸ್ಕೂಲ್ ಇಂದ ಸಾಲ್ ಬಂದ್ಬಿಟ್ಟು ಆಟೋ ಸೇಲ್ಸ್ ಶೋರೂಮ್ ಓಪನ್ ಮಾಡಿದೀವಿ.
ಓಹೋ, ಶೋರೂಮ್ ಜೊತೆಗೆ.
ಶೋರೂಮ್ ಜೊತೆಗೆ ಮಾಡಿದೀವಿ.
ಓಹೋ, ಗ್ರೇಟ್ ಮೇಡಮ್. ನೋಡಿ ವೀಕ್ಷಕರು ಕಾಣ್ತೀವಿ ಎಲ್ಲ ಮೇಡಮ್, ಎಲ್ಲ ಎಲೆಕ್ಟ್ರಿಕ್ ಆಟೋಗಳನ್ನೆಲ್ಲ.
ಇಲ್ಲ ಸರ್, ಎಲ್ಲಾ ತರ ಆಟೋನು ಕೊಡ್ತಾ ಇದೀವಿ.
ಓಕೆ ಮೇಡಮ್, ಫಸ್ಟ್ ಈಗ ಮಹಿಳೆಯರಿಗೆ ಒಂದು ಧೈರ್ಯ ಮುಖ್ಯ.
ಹೌದು,
ಪ್ರತಿಯೊಬ್ರು ಜಿಲ್ಲೆಯಲ್ಲಿ ಇರ್ತಾರೆ, ಎಲ್ಲಾ ಕಡೆಯಿಂದ ಬರ್ಬೋದಲ್ವಾ ತರಬೇತಿಗೆಲ್ಲ?
ಎಲ್ಲ ಕಡೆಯಿಂದ ಬರ್ತಿದೆ sir. Total Karnataka state full ಬರ್ತಾ ಇದ್ದಾರೆ, ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ
ಹಾ, ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಓಕೆ, ಹೆಂಗ ಅನಿಸ್ತಾ ಇದೆ ಮೇಡಮ್ ಇದ್ರ ಬಗ್ಗೆ? ನಿಮ್ಮ ಒಂದು ಈ ಒಂದು ವೃತ್ತಿ ಜೀವನ ತುಂಬಾ ಖುಷಿ ಕೊಟ್ಟಿದೆ ಅಂತ ಅನ್ಕೊಂತೀನಿ ನಾನು.
ಸರ್. ಯಾಕಂದ್ರೆ ನಾನು ಬರುವಾಗ ತುಂಬಾ ಕಷ್ಟದಿಂದ ಬಂದೆ. ಇವತ್ತು ಕರ್ನಾಟಕದಲ್ಲಿ 400ರಿಂದ 500 ಜನ ಹೆಣ್ಮಕ್ಳು ಆಟೋ ಓಡಿಸ್ತಾ ಇದ್ದಾರೆ. ಯಾಕಂದ್ರೆ ನಮ್ಮನ್ನ ನೋಡಿ ಸುಮಾರು ಹೆಣ್ಮಕ್ಳು ಲೈಫ್ ಅಲ್ಲಿ ಹೊಸ ಜೀವನ ಹುಟ್ಟಿಸ್ಕೊಂಡಿದ್ದಾರೆ. ಹುಟ್ಟಿಸ್ಕೊಂಡು ಇವತ್ತು ಅವ್ರ ಕಷ್ಟ ತೀರಿ ಅವರವರ ಒಂದು ಮನೆ ಲೀಸ್ ಮಾಡ್ಕೊಂಡು ದುಡಿಮೆ 30,000ರಿಂದ 40,000 ದುಡಿಮೆನ ಮಾಡಿ ಅವ್ರ ಕುಟುಂಬ ಚೆನ್ನಾಗಿ ಇಟ್ಕೊಂಡು ಮಕ್ಕಳ ಸಮೇತ ಅವ್ರ ಫ್ಯಾಮಿಲಿ ಹ್ಯಾಪಿ ಆಗಿದೆ.
ಹ್ಯಾಪಿ ಆಗಿದೆ. Okay, super.
ಮೇಡಮ್, ಪ್ರತಿಯೊಬ್ಬರು ಎಲ್ಲ ನಿಂತ್ಕೊಂಡಿದ್ದಾರೆ ನಿಮ್ಮ ಅಸೋಸಿಯೇಷನ್ ಕಡೆಯಿಂದ, ಎಲ್ಲರೂ ನಿಮ್ಮ ಹತ್ರ ತರಬೇತಿ ತಗೊಂಡು ಆರಾಮಾಗಿದ್ದಾರೆ ಅಂತ ಹೇಳಿ. ಮೇಡಮ್, ನೀವೇನಂತ ಹೇಳ್ತೀರಾ ಮೇಡಮ್ ಅವ್ರ ಬಗ್ಗೆ?
ನಮಸ್ತೆ ಸರ್. ಸರ್, ನಾನು ಯೂಟ್ಯೂಬಲ್ಲಿ ನೋಡಿಕೊಂಡು ಮೇಡಮ್ ಅವ್ರನ್ನ ಬಂದು ಮೀಟ್ ಆದೆ ಸರ್.
ಓಕೆ,
ನನ್ಗೆ ಇದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ. ನಾನು ತುಂಬಾ ದಿನದಿಂದ ಆಟೋ ಕಲಿಬೇಕಂತ ಇದ್ದೆ. ಮತ್ತೆ ಎಲ್ಲೆಲ್ಲೋ ನೋಡಿದೆ, ನನಗೆ ಲೇಡೀಸ್ ಯಾರು ಕಲ್ತ್ಕೊಡೋರು ನನಗೆ ಗೊತ್ತಾಗ್ಲಿಲ್ಲ.
ಹೌದು,
ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿದೆ. ಮೇಡಮ್ ಅವ್ರು ಬನ್ನಿ ಅಂತ ಹೇಳಿದ್ರು. ನಾವು ಮಾಡಿದ ಒಂದು ಕಾಲ್ಗೆ ಮೇಡಮ್ ಪಿಕ್ ಮಾಡಿದ್ರು, ನಮಗೆ ಬರಕ್ಕೆ ಹೇಳಿದ್ರು. ಬಂದು ಅವ್ರನ್ನ ನೋಡಿದ ತಕ್ಷಣ ನಮ್ಗೆ ಏನೋ ಒಂದು ಧೈರ್ಯ ಸರ್.
ಓಕೆ ಓಕೆ,
ನಮ್ಮಲ್ಲಿ ಧೈರ್ಯ ಇಲ್ಲ, ಅವ್ರು ನೋಡಿದ ತಕ್ಷಣ ನಮ್ಗೆ ಅದು ಆಟೋಮೆಟಿಕ್ ಆಗಿ ನಮ್ಗೊಂದು ಛಲ ಬಂದುತ್ತೆ ಸರ್.
ಕಾನ್ಫಿಡೆನ್ಸ್ ಬಂತು. ಓಕೆ ಓಕೆ, ಚೆನ್ನಾಗಿ ಅನಿಸ್ತಾ ಇದೆ ಈಗೆಲ್ಲ.
ತುಂಬಾ ಖುಷಿ ಆಗ್ತಾ ಇದೆ ಸರ್.
ಓಕೆ,
ನಾನೇ ಗಾಡಿ ಓಡಿಸ್ತೀನ ಇಲ್ವಾ ಅಂತ ಒಂದು ಮೈಂಡ್ ಸೆಟ್ ಅಲ್ಲೇ ಬಂದೆ ನಾನು.
ಈಗ ಓಡಿಸ್ತಾ ಇದ್ದೀರಾ?
ಹೌದು ಸರ್, ನಂದು ಈಗ ಟ್ರೈನಿಂಗ್ ಆಗ್ತಾ ಇದೆ.
ಹಾ,
ನಾನು ಇವತ್ತು 7 ಡೇಸ್ ಟ್ರೈನಿಂಗ್ ಮುಗಿಸಿದ್ದೀನಿ.
ಓಕೆ,
ಇವತ್ತು ನಿನ್ನೆ ನಾವು ಇಲ್ಲಿಂದ ಬನಶಂಕರಿವರೆಗೂ ನನಗೆ ಗಾಡಿ ಕೊಟ್ಟು ನಾನೇ ಗಾಡಿ ಓಡಿಸಿದೆ.
ನಮಸ್ತೆ ಮೇಡಮ್, ಹೆಂಗ್ ಅನಿಸ್ತಾ ಇದೆ ಈಗ?
ನಮಸ್ತೆ ಸರ್.
ಈಗೆಲ್ಲ ತರಬೇತಿ ತಗೊಂಡು ನೀವೇ ಆಟೋ ಇದ್ ಮಾಡ್ತಾ ಇದೀರಾ ಅಂತ ಹೇಳಿದ್ರಿ, ಯಾವ ತರ ಮೇಡಮ್ ಅವ್ರು ಸಪೋರ್ಟ್ ಮಾಡಿದ್ರು ನಿಮ್ಗೆ?
ಸರ್, ನಾವು ಬಂದು ತರಕಾರಿ ಸೇಲ್ ಮಾಡೋರು, ಬೀದಿ ವ್ಯಾಪಾರಿ ನಾವು.
Okay okay
ನಮಗೆ ಬಂದು ಸಿಂಗಲ್ ಪ್ಯಾರೆಂಟ್ ಸರ್ ನಾವು. BCom graduate sir ನಾನು.
okay
ಅದರಿಂದ ನನಗೆ ಕೆಲಸ ಸಿಕ್ಕಿಲ್ಲ. ಸುಮಾರು ದಿನ ನಾನು ರೋಡಲ್ಲಿ ವ್ಯಾಪಾರ ಮಾಡ್ತಾ ಇದ್ದೆ. ಅವಾಗ ನಮ್ಮ ಮೇಡಮ್ ಬಂದು ನಮಗೆ ಒಂದು ಆಟೋ ಕಲ್ತ್ಕೋ, ನಿನ್ ಕೈಯೆಲ್ಲ ಆಗುತ್ತೆ, ನಿನ್ ದುಡಿಮೆ ಆಗುತ್ತೆ, ಈ ತರ ಮಳೆಯಲ್ಲಿ ಗಾಳಿಯಲ್ಲಿ ನೀನು ತರಕಾರಿ ಮಾರೋದು ಬೇಡ ಅಂತ ಹೇಳಿ ನನಗೆ ಆಟೋ ಕಲ್ತ್ಕೊಟ್ರು.
okay okay
ಇವತ್ತು ನಾನು ಅವರು ಕೊಟ್ಟಿರೋ ಧೈರ್ಯದಿಂದ ಆಟೋ ಓಡಿಸ್ತೀನಿ. ಅದರಲ್ಲೂ ಸಿಟಿ ಮಾರ್ಕೆಟ್ ಅಲ್ಲಿ ಓಡಿಸ್ತೀನಿ ನಾನು. ಆ ಕ್ರೌಡ್ ಏರಿಯಾದಲ್ಲಿ ಆಟೋ ಓಡಿಸ್ತೀನಿ.
okay okay madam, start madam ಅವರು ತರಬೇತಿ ಅಷ್ಟೇ ಕೊಟ್ಟರೆ ಏನೇನು ಸಪೋರ್ಟ್ ಮಾಡಿದ್ರು ಮೇಡಮ್?
ತಿಂಗಳಿಗೆ 45,000 ದುಡಿತೀನಿ sir. ಸರ್, ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಇದೀನಿ ಅಂತ ಯಾರು ಹೇಳಿಲ್ಲ ಅಲ್ವಾ?
ಹೌದು,
ಈ ಮಾತನ್ನ ಬಂದು ನಮ್ಮ ಮೇಡಮ್ ಹೇಳಿದ್ರು. ಮತ್ತೆ ನನ್ಗೆ ಲೋನ್ ಎಲ್ಲ ಒಂದು ಆಟೋ ಕೊಡ್ಸಿದ್ರು, ಆಟೋ ಕಲ್ತ್ಕೊಟ್ಟಿದ್ದಾರೆ.
ಓಕೆ, ಮೇಡಮ್ ಅವರೇ ಮಾಡಿಸ್ಕೊಟ್ರಲ್ಲ?
ಹೌದು.
ಓಕೆ,
ಮತ್ತೆ ಅವ್ರ ಕ್ಯಾಶ್ ಕಡೆಯಿಂದ ಸ್ವಲ್ಪ ನನ್ಗೆ ಹಾಕಿ ಫಸ್ಟ್ ಅಮೌಂಟ್ಗೆ ನನ್ಗೆ ಆಟೋ ಕೊಡ್ಸಿದ್ರು.
ಹಾ,
ಇವತ್ತು ನಾನು ಆಟೋ ಓಡಿಸ್ತೀನಿ ಸರ್.
ತುಂಬಾ ಖುಷಿ ಅನ್ಸಿದೆ.
ಅವ್ರು ನನ್ನ ಕಡೆಯಿಂದ ಅವ್ರಿಗೆ ತುಂಬಾ ಕೃತಜ್ಞತೆಗಳು.
Okay madam, thank you. Madam, ಈಗ ಫಸ್ಟ್ ಕರ್ನಾಟಕದಲ್ಲಿ ಪ್ರಾರಂಭಿಸಿದ್ದು ನೀವೇ ಅಂತ ಕೇಳಿದೆ, ಅದು ನಿಜನಾ?
ಖಂಡಿತ ಸರ್, ನಿಜ. ನಾನೇ ಫಸ್ಟ್ ಮಾಡಿದ್ದು.
ಓಕೆ
1999ರಲ್ಲಿ ನಾನು ಡ್ರೈವಿಂಗ್ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದು.
ಓಕೆ,
ಇವತ್ತು ಗಂಟ 55ರಿಂದ 60 ವರ್ಷದ ಗಂಟ ಮಹಿಳೆಯರಿಗೆ ನಾನು ಗಾಡಿ ಹೇಳ್ಕೊಟ್ಟಿದ್ದೀನಿ. ಕಲಿಯೋಕೆ ವಯಸ್ಸಿಲ್ಲ, ಯಾವ ವಯಸ್ಸಲ್ಲಿ ಬೇಕಾದ್ರೆ ಗಾಡಿ ಕಲಿಬೋದು. ಕಲಿತೀನಿ ಅನ್ನೋ ಸ್ವಾಭಿಮಾನ ಇದ್ರೆ ಸಾಕು.
ಚೆನ್ನಾಗಿ ತಿಳಿಸ್ಕೊಡಿ ಯಾವ ತರ ಅಂತ, ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ?
ನಾನು ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡ್ಕೊಂಡು, ಅಂದರೆ ಆಟೋ ಕಲ್ತ್ಕೋಬೇಕು ಅಂತ ತುಂಬ ಇಷ್ಟ ಇತ್ತು. ನಮ್ಮ ಯಜಮಾನ್ರು ಆಟೋ ಓಡಿಸ್ತಾ ಇದ್ರು.
ಓಕೆ,
ಆದರೆ ನನಗೆ ನಮ್ಮ ಯಜಮಾನ್ರು ಅಷ್ಟು ಹೇಳ್ಕೊಟ್ಟಿದ್ದು ಇಷ್ಟ ಆಗಲಿಲ್ಲ.
ಹಾ,
ಯಾಕಂದ್ರೆ ಹೆಣ್ಮಕ್ಳು ಮೈಂಡ್ ಸೆಟ್ಟೇ ಬೇರೆ ಇರುತ್ತೆ. ಅದರಿಂದ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ನೂರ್ಜಾನ್ ಅಕ್ಕೋರ ಹತ್ರ ಬಂದು ಕೇಳಿದಾಗ ಅವ್ರು ಬನ್ನಿ ನಾನು ಹೇಳ್ಕೊಡ್ತೀನಿ, ಏನೇ ಸಪೋರ್ಟ್ ಬೇಕಿದ್ರು ನಾವು ಮಾಡ್ತೀವಿ ಅಂತ ಹೇಳಿದ್ರು.
ಓಕೆ,
ನಾನು ಬಂದು ಇಲ್ಲಿ ಕಲ್ತ್ಕೊಂಡೆ, ಚೆನ್ನಾಗಿ ಕಲ್ತ್ಕೊಂಡಿದ್ದೀನಿ. ಈಗ ಓಡಿಸ್ತೀನಿ ಒಬ್ಬನೇ ಕೂಡ.
ನೀವೇ ಓಡಿಸ್ತಾ ಇದ್ರ ಒಬ್ರೆ?
ಹಾಂ, ಒಬ್ಬರೇ ಓಡಿಸ್ತೀವಿ. DL ಕೂಡ ಮಾಡ್ಸಿದೀವಿ.
ಹಾ,
ಇನ್ನು ಆಟೋ ಕೂಡ ಬಜಾಜ್ ಬುಕ್ ಮಾಡಿದೀವಿ. ಅಂದ್ರೆ ಮಕ್ಳಿಗೋಸ್ಕರ ಇದು ಇದೇ ಬೇಕು ಅಂತ ಮಾಡ್ತಾ ಇರೋದು. ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾ ಇದ್ವಿ ಸರ್. ಅಲ್ಲಿ ಅವ್ರ ಪರ್ಮಿಷನ್ ಕೇಳಬೇಕು, ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಮಕ್ಳಿಗೆ ಏನಾರು ಹುಷಾರಿಲ್ಲ ಅಂದ್ರೆ ಪರ್ಮಿಷನ್ ಕೇಳ್ಕೊಂಡು ಬರ್ಬೇಕು. ಅದರಿಂದ ಇಷ್ಟ ಆಗ್ಲಿಲ್ಲ ಕೆಲಸ ಮಾಡೋದು. ಇದಾದ್ರೆ ನಾವ್ ಯಾವಾಗ ಬೇಕೋ ಅವಾಗ ಬರ್ಬೋದು, ಯಾವಾಗ ಬೇಕೋ ಅವಾಗ ಹೋಗ್ಬೋದು. ನಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೆ ಮನೇಲಿ ಇರ್ಬೋದು, ಹುಷಾರಿಲ್ಲ ಅಂದ್ರೆ ಮಕ್ಕಳು ನೋಡ್ಕೋಬೋದು. ಅದಕ್ಕೋಸ್ಕರ ಇದನ್ನ ಚೂಸ್ ಮಾಡಿದ್ ಸರ್.
ಸೂಪರ್ ಮೇಡಮ್. ನೀವೇನಂತ ಹೇಳ್ತೀರಾ ಈ ಇದ್ರ ಬಗ್ಗೆ ಎಲ್ಲ? ಈಗ ತರಬೇತಿ ಎಲ್ಲ ಪಡಿತಾ ಇದ್ರಿ ಯಾವ ತರ ಅಂತ ಹೇಳ್ತೀರಾ?
ಹಾ ಸರ್ ನಮಸ್ತೆ, ನನ್ನ ಹೆಸರು ಮಂಜು. ನಾನು ಯೂಟ್ಯೂಬಲ್ಲಿ ನೋಡಿ ಡ್ರೈವಿಂಗ್ ಇವ್ರದ್ದು ಬಗ್ಗೆ ತಿಳ್ಕೊಂಡೆ. ನನ್ಗೆ ಆಕ್ಚುಲಿ ಡ್ರೈವಿಂಗ್ ಕಲಿಬೇಕಂದ್ರೆ ತುಂಬಾ ಆಸೆ.
ಹಾ, ಓಕೆ,
ನಮ್ಮ ಮನೆಯವರು ಆಟೋ ಡ್ರೈವರೇ. ಸೊ ಅವ್ರಿಗೆ ಹೇಳ್ಕೊಡಿ ಅಂತ ಇದ್ದೆ, ಅವ್ರು ಏನೂ ಹೇಳ್ಕೊಡ್ತಾ ಇರ್ಲಿಲ್ಲ. ನಿನ್ಗೆ ನಾನು ಸೆಟ್ ಆಗಲ್ಲ, ನಿಂಗೆ ಕಲ್ಸ್ಲೇಬೇಕು, ಬೇರೆಯವ್ರ ಹತ್ರನೇ ಟ್ರೈನಿಂಗ್ ತಗೋಬೇಕು ನೀನು ಅಂತಾನೆ ಹೇಳ್ತಾ ಇದ್ರು.
ಹಾ,
ನಾನ್ ಸುಮಾರು ದಿವಸದಿಂದ ಸರ್ಚ್ ಮಾಡ್ತಾ ಇದ್ದೆ ಯೂಟ್ಯೂಬ್ ಅಲ್ಲಿ, ಮೊಬೈಲಲ್ಲೆಲ್ಲ. ಅವಾಗ ಯೂಟ್ಯೂಬ್ ಅಲ್ಲಿ ಇವ್ರದ್ದು ವಿಡಿಯೋ ಸಿಕ್ತು, ನೂರ್ಜಾನ್ ಮೇಡಮ್ ಅವ್ರದ್ದು ಅಂತ.
ಹಾಗೆ ನಾನು ಅವ್ರಿಗೆ ಕಾಲ್ ಮಾಡಿದೆ, ಅವರು ಕಾಲು ರಿಸೀವ್ ಮಾಡಿದ್ರು, ಮಾತಾಡಿದ್ರು. ನೀವು ಇಲ್ಲಿ ಬನ್ನಿ, ನಾ ಮಾತಾಡೋಣ ಅಂದ್ರು. ನಾನು ಆಫೀಸಿಗೆ ಬಂದೆ, ಆಫೀಸಿಗೆ ಬಂದು ಮಾತಾಡ್ದೆ. ನಮ್ಮ ಮನೆಯವರೇ ಕರ್ಕೊಂಡ್ ಬಂದ್ಬಿಟ್ಟಿದ್ ನನ್ಗೆ.
ಓಕೆ.
ಕಲಿಬೇಕು ನೀನು, ನೀನು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿ ಫ್ಯಾಕ್ಟ್ರಿಲೆಲ್ಲ ಬೈಸ್ಕೊಳ್ಳೋದು, ಅವ್ರ ಹತ್ರ ಒಂದ್ ಮಾತು ಅನ್ನಿಸ್ಕೊಳ್ಳೋದು ಅದೆಲ್ಲ ಬೇಡ, ನಿನ್ಗೆ ಡ್ರೈವಿಂಗ್ ಫೀಲ್ಡ್ ಅಂದ್ರೆ ನಿಂಗೆ ಇಷ್ಟ ಅಂತ ಹೇಳ್ತಾ ಇದ್ಯಾ, ಬಂದು ಕಲಿ ಇವ್ರ ಹತ್ರ ಅಂತ ಸೇರ್ಸಿದ್ರು.
ಓ, ಸಪೋರ್ಟ್ ಮಾಡಿದ್ರು.
ನಮ್ಮನೆ ಸಪೋರ್ಟ್ ಮಾಡಿದ್ರು, ಫುಲ್ ಸಪೋರ್ಟ್ ಮಾಡಿದ್ರು. ಅದಾದ್ಮೇಲೆ ಇವ್ರು ನಂಗೆ ಫುಲ್ ಪ್ರಿಪೇರ್ ಮಾಡಿದ್ದಾರೆ ಸರ್.
ಮೇಡಮ್ ಅವರು ಫುಲ್ ಪ್ರಿಪೇರ್ ಮಾಡಿದ್ದಾರೆ.
ಫುಲ್ ನನ್ಗೇನೋ ಒಂಥರ ಭಯ ಇತ್ತು, ಯಾಕಂದ್ರೆ ನಾನು ಆಟೋ ಅಂದ್ರೆ ನಂಗೆ ಗೊತ್ತಿಲ್ಲ, ನಾನು ಯಾವತ್ತೂ ಆಟೋ ಎಲ್ಲ ಓಡಿಸಿಲ್ಲ.
ಭಯ ಜಾಸ್ತಿ ಇತ್ತಾ? ಹಾ,
ಅವರು ಫುಲ್ ಸಪೋರ್ಟ್ ಮಾಡಿ ಟ್ರೈನಿಂಗ್ ಕೊಟ್ಟು ಇವತ್ತು ನಂಗೆ 8ನೇ ದಿನದ್ದು ಟ್ರೈನಿಂಗ್ ಮುಗ್ದಿದೆ, ನಾನೇ ಆಟೋ ಓಡಿಸ್ತೀನಿ ಇವಾಗ.
ಚೆನ್ನಾಗಿ ಅನ್ಸಿದೆ.
ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಅವ್ರು ನಮ್ಗೆ.
Great madam.
ನಮಸ್ಕಾರ ಸರ್, ನನ್ನ ಹೆಸರು ದೀಪಾ ಅಂತ.
Okay okay
ನಾವು ಈ ಫೀಲ್ಡ್ಗೆ ಬರೋಕ್ಕೆ ತುಂಬ ದಿನದಿಂದ ಟ್ರೈ ಮಾಡಿದ್ದೀನಿ.
okay
but ಈಗ ಅಕ್ಕನಿಂದ ಈಗ ಈ ಫೀಲ್ಡ್ಗೆ ಬಂದಿದ್ದೀನಿ.
okay. ಹೆಂಗ ಅನ್ಸ್ತಾ ಇದೆ?
ಸುಮಾರಾಗೆಲ್ಲ ಸಖತ್ತಾಗೆ ಫೀಲ್ ಮಾಡ್ತೀನಿ ನಾನು.
ಓಕೆ
ಲೈಫಲ್ಲಿ ಹೆಂಗ್ ಬೇಕಾದ್ರೂ ಅಚೀವ್ಮೆಂಟ್ ಮಾಡ್ಬೋದು.
ಓಕೆ.
ಸಿಂಗಲ್ ಪೇರೆಂಟ್ ಅಲ್ಲ, ಯಾರು ಬೇಕಾದ್ರೂ ಕಲಿಬೋದು. ಹಳ್ಳಿಯಿಂದ ಬರ್ಬೋದು, ಸಿಟಿಯಿಂದ ಬರ್ಬೋದು, ಎವ್ರಿ ಸ್ಟೇಟು, ತಾಲೂಕಾ, ಜಿಲ್ಲಾ, ಯಾವ ಕಡೆಯಿಂದನೂ ಬಂದು ಕಲ್ತ್ಕೋಬೋದು.
ಎಲ್ಲಿಂದ ಬೇಕಾದ್ರೆ ಮಹಿಳೆಯರು ಬರ್ಬೋದು ಕಲ್ಕೊಂಡು.
ಅಕ್ಕನಿಂದ ಸಪೋರ್ಟ್ ಹೆಂಗಿದ್ರು ಸಿಗುತ್ತೆ ಅವ್ರಿಗೆ.
ಮೇಡಮ್, ಈಗ ಬರುವಂತ ಕಲಿಯುವಂತ ಛಲ ಇರುವಂತ ಮಹಿಳೆಯರಿಗೆ ನೀವು ಏನಂತ ಹೇಳ್ತಾರೆ ನಿಮ್ಮ ಒಂದು ಯೂನಿಯನ್ ಅಸೋಸಿಯೇಷನ್?
ಸರ್, ಏನ್ ಹೇಳ್ಬೇಕು ಅಂದ್ರೆ, ಕಲಿ ಅನ್ನೋ ಒಂದು ಛಲ ಇದ್ರೆ ಎಲ್ಲಿದ್ರು ಬಂದ್ರು ಹೆಣ್ಮಕ್ಳಿಗೆ ಒಂದು ಕಾಲ್ ಮಾಡಿ 100 ಜನಕ್ಕ ಗಾಡಿ ಕಲಿಬೇಕು ಅಂತ ಹೇಳೋ ಎಲ್ಲ ಹೆಣ್ಮಕ್ಳಿಗೂ ಜೊತೆಲಿ ಅವ್ರ ಅಕ್ಕ ತಂಗಿ ಇರ್ತಾರ, ನಾನು ಇರ್ತೀನಿ ಸರ್. ಸದಾ ಸೆಕೆಂಡ್ 24 ಅವರು ನಾನು ಅವ್ರ ಜೊತೆಲಿ ಇರ್ತೀನಿ, ಆಯ್ತಾ?
Great madam.
ಹೇಳ್ಬಿಟ್ಟು ಪ್ರೆಸ್ ಮುಂದೆ, ವಿಡಿಯೋ ಮುಂದೆ, ಟಿವಿ ಮುಂದೆ, ಯೂಟ್ಯೂಬ್ ಮುಂದೆ ಹೇಳ್ಬಿಟ್ಟು ಔಸ್ಕೊಳ್ಳೋದು ನಾನಲ್ಲ ಸರ್, ಸರಿನಾ? ಎಲ್ಲ ಹೆಣ್ಮಕ್ಳು ಗಾಡಿ ಕಲ್ಸ್ಕೊಟ್ಟು ಕಲ್ಸಲ್ಲ, ಗಾಡಿ ಸಮೇತ ಹಿಂಗ್ ಕಳಿಸ್ತಾ ಇದ್ದೀನಿ ನೋಡಿ.
Okay
ಒಂದೊಂದು ಹೆಣ್ಮಕ್ಳಿಗೂ ಗಾಡಿ ಕೊಟ್ಟಿದ್ದೀನಿ, ಗಾಡಿ ತಗೋತಾ ಇದ್ದಾರೆ, ಹೆಣ್ಮಕ್ಳು ದುಡಿತಾ ಇದ್ದಾರೆ, ಅವ್ರ ಸಂಸಾರನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
okay. ತರಬೇತಿ ಜೊತೆ ಏನೇನ್ ಸಪೋರ್ಟ್ ಇರುತ್ತೆ?
ತರಬೇತಿ ಸತ್ತಲ್ ಸರ್, LLR ಮಾಡಿರ್ತೀನಿ. LLR ಜೊತೆ DL ಆಗಿದ ತಕ್ಷಣ ಗಾಡಿನೂ ಕೊಡ್ತೀನಿ. 10 ದಿವಸದಲ್ಲಿ ಗಾಡಿ ಕೊಟ್ಟು ಹೆಣ್ಮಕ್ಳು ದುಡಿಯೋ ತರ ದಾರಿ ಮಾಡಿ ಈಚೆ ಕಳ್ಸ್ಕೊಡ್ತೀನಿ ಸರ್. ಬೇರೆ ಕೈಯಲ್ಲಂತೂ ಕಳ್ಸ್ಕೊಡಲ್ಲ. ತಿಂಗಳಿಗೆ 1,000ದಿಂದ 45,000 ದುಡಿಯೋ ತರ ಹೆಣ್ಮಕ್ಳನ್ನ ರೆಡಿ ಮಾಡಿ ಈಚೆ ಕಳ್ಸೋದು.
ಓ ಗ್ರೇಟ್ ಮೇಡಮ್. ಮೇಡಮ್, ಈಗ ಅಂದ್ರೆ ನಿಮ್ ಕಡೆಯಿಂದಾನೇ ಗಾಡಿ ಸಿಗುತ್ತೆ, ಲೋನ್ ಎಲ್ಲ ಮಾಡಿಸ್ಕೊಡ್ತಾರೆ ಅಂದ್ರೆ ನಿಮ್ ಯೂನಿಯನ್ ಕಡೆಯಿಂದ ತರಬೇತಿ, ಗಾಡಿ, ಲೋನ್ ಎಲ್ಲರೂ ಬರೀ ಮಾಡ್ಬೇಕಂದ್ರೆ ಛಲ ಇದ್ರೆ ಸಾಕು ಅವ್ರಿಗೆ, ಎಲ್ಲರೂ ಕೈ ಜೋಡಿಸ್ಬೋದಲ್ವಾ?
ಖಂಡಿತ ಸರ್, ಖಂಡಿತ ಖಂಡಿತ ನಾವೇ ಮಾಡ್ಕೊಡ್ತೀವಿ. ಛಲ ಇದ್ರೆ ಸಾಕು ಸರ್, ಖಂಡಿತ ಖಂಡಿತ.
ಓಕೆ.
ಏಜ್ ಒಂದು ಲೆಕ್ಕನೂ ಇಲ್ಲ ಸರ್, ಏಜ್ ಲೆಕ್ಕ ಇಲ್ಲ.
ಲೇಜ್ ಲೆಕ್ಕ ಇಲ್ಲ, ಬರೀ ಛಲ ಲೆಕ್ಕ ಅಷ್ಟೇ.
ಛಲ 55 ವಯಸ್ಸಿಂದ ಹಿಡಿದು 18 ವರ್ಷ ಗಂಟ ಯಾರು ಬೇಕಾದ್ರೆ ಕಲಿ
ಸುಮಾರು ಎಷ್ಟು ಜನಕ್ಕೆಲ್ಲ ತರಬೇತಿ ಕೊಟ್ಟಿದ್ದಾರೆ, ಯಾವ ತರ ಎಲ್ಲ?
ಸರ್. ಒಂದು 500ರಿಂದ 600 ಜನ ಒಳಗಡೆ ಹೇಳ್ಕೊಟ್ಟಿದ್ದೀನಿ ಸರ್. ಇವತ್ತು ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡ್ ಮಕ್ಳಿಗೂ ಹೇಳ್ಕೊಟ್ಟಿದ್ದೀನಿ. ಹ್ಯಾಂಡಿಕ್ಯಾಪ್ ಹೆಣ್ಮಕ್ಳು, ಹ್ಯಾಂಡಿಕ್ಯಾಪ್ ಗಂಡ್ ಮಕ್ಳು, ಪ್ರತಿಯೊಬ್ರು ಕಲಿಯಕ್ ಆಸೆ ಇದ್ರೆ ಸಾಕು ಸರ್.
ಓಕೆ,
ಕೈ ಕಾಲೆಲ್ಲ ಬೇಕಾಗಿಲ್ಲ, ಕಲಿಯೋ ಛಲ ಇದ್ರೆ ಯಾರಿಗ್ ಬೇಕಾದ್ರೆ ಹೇಳ್ಕೊಡ್ತೀನಿ.
ಹೌದು,
ಬನ್ನಿ ನನ್ನ ಹತ್ರ ಕಲೀರಿ, ಕಲ್ತು ಗಾಡಿ ಸಮೇತ ಹೋಗಿ.
ಗಾಡಿ ಸಮೇತ ಹೋಗಿ.
ಹಾ.
ಹಾಯ್ ಮೇಡಮ್, ನಮಸ್ತೆ.
ಹಾಯ್ ಮೇಡಮ್ ಸರ್, ನಮಸ್ತೆ.
ಓಕೆ, ಖುಷಿಯಾಗಿದೆ ನಾನು. ಮೇಡಮ್, ಈಗ ಆಟೋ ರೈಡ್ ಹೋಗೋಣ. ಸೊ ಯಾವ ತರ ಇದೆ ನಿಮ್ ಸ್ವಾವಲಂಬಿ ಜೀವನ ಎಲ್ಲ ತಿಳಿಸ್ಕೊಡಿ ಒಂದೊಂದಾಗಿ. ನಡೀರಿ ಮೇಡಮ್, ಹೋಗೋಣ.
ಖಂಡಿತ ಸರ್.
ಮೇಡಮ್, ಖುಷಿ ಅನ್ಸಿತ್ ನನಗೆ. ನಾನು ಯೂಟ್ಯೂಬರ್ ಆಗಿ ಈ ತರ ಒಂದು ಒಳ್ಳೊಳ್ಳೆ ವಿಡಿಯೋಗಳು ಸಿಗ್ತಾ ಇದಾವ ಅಂತೇಳಿ. ಮೇಡಮ್, ಯಾವ ತರ ಈಗ ನೀವು ಎಷ್ಟು ವರ್ಷ ಮಾಡ್ತಾ ಇದ್ದೀರಾ?
ಸರ್, ನಾನು ಆಯ್ತು ಸರ್, 6-7 ಇಯರ್ಸ್ ಇಂದ ಮಾಡ್ತಾ ಇದ್ದೀನಿ.
ಆಟೋ ರೈಡ್ ಮಾಡ್ತಾ ಇದ್ದೀರಾ?
ಹೌದು ಸರ್.
ಓಹೋ, ಯಾಕಂದ್ರೆ ಆ ಮಹಿಳೆಯರು ಕಡಿಮೆ ನೋಡ್ತಾ ಇರೋದು ನಾನು. ಹೆಂಗ್ ಅನ್ಸ್ತಾ ಇದೆ ಮೇಡಮ್ ಇದು ನಿಮ್ದು ಒಂದು ಆಟೋ ಫೀಲ್ಡ್ ರೈಡಿಂಗ್?
ಸರ್, ತುಂಬಾನೇ ಖುಷಿಯಾಗಿದೆ, ತುಂಬಾನೇ ಸಂತೋಷವಾಗಿದ್ದೀವಿ.
ಓಕೆ,
ನಮ್ ಕಾಲಲ್ಲಿ ನಾವು ನಿಂತ್ಕೊಂಡು ದುಡಿಯೋದು ಅನ್ನೋದು ತುಂಬಾ ಕಡಿಮೆ ಅಲ್ವಾ ಸರ್, ವುಮನ್ಸ್ ಗೆ ಸಿಗೋ ಡ್ರೈವಿಂಗ್ ಅಂದ್ರೆ.
ಹೌದು,
ಈ ಒಂದು ವಿಷಯ ನಮ್ಗೆ ಸಿಕ್ಕಿರೋದು, ನಾವು ಆಟೋ ಡ್ರೈವಿಂಗ್ ಮಾಡೋದು ನಮ್ ತುಂಬಾನೇ ಖುಷಿಯಾಗಿದೆ ಸರ್.
ಹಾ, ಚೆನ್ನಾಗಿ ಅನಿಸ್ತಾ ಇದೆ.
ಸಕ್ಕತ್ತಾಗಿದೆ ಸರ್.
ಎಷ್ಟು ವರ್ಷ?
ಧೈರ್ಯ ತುಂಬಿಸೋದಿಕ್ಕೆ ಅವ್ರಿಗೆ ಎಲ್ಲಾ ತರಾನು ಸಪೋರ್ಟಿವ್ ಆಗಿ ನಾವಿದ್ದೀವಿ. ನೀವು ಆಚೆ ಬನ್ನಿ ಸಾಕು ಅಂತೀನಿ. ನಾವು ನಿಮ್ ಕಾಲಲ್ಲಿ ಒಂದು ಸಲ ನೀವು ನಿಂತ್ಕೊಂಡ್ಬಿಟ್ರೆ ನಿಮ್ಮನ್ನ ಹಿಡಿಯೋದಕ್ಕೆ ಯಾರು ಇಲ್ಲ.
ಓಕೆ, ಯಾರು ಇಲ್ಲ.
ನಿಮ್ ಜೀವನನ ನೀವೇ ರೂಪಿಸ್ಕೋಬಹುದು.
ಸಪೋರ್ಟ್ ಎಲ್ಲ ನಿಮ್ ಕಡೆಯಿಂದ ಇರುತ್ತೆ ಮೇಡಮ್, ಎಲ್ಲ ನಿಮ್ಮ ಒಂದು ಅಸೋಸಿಯೇಷನ್ ಕಡೆಯಿಂದ
ಓ ಸರ್, ಖಂಡಿತ ನಾವು ಅದನ್ನೇ ಹೇಳ್ತಾ ಇದೀವಿ. ಎಲ್ಲರ ಹತ್ರ ನಾವೇ ಹೇಳ್ತಾ ಇರೋದು ಅದೇ. ನಮ್ ಕಡೆ ಸಪೋರ್ಟ್ ಫುಲ್ ಅಂಡ್ ಫುಲ್ ಲೇಡೀಸ್ಗೆ ಸಪೋರ್ಟ್ ಲೇಡೀಸೇ ಇದೀವಿ.
ಅಲ್ವಾ?
ದಯವಿಟ್ಟು ನೀವು ಬನ್ನಿ ಆಚೆ, ನೀವು ಬರ್ಬೇಕು ಅಷ್ಟೇ. ನೀವು ಒಂದು ಸಲ ಆಚೆ ಬಂದ್ಬಿಟ್ರೆ ನಾವೆಲ್ಲಾ ಸಪೋರ್ಟ್ ನಾವು ಮಾಡ್ತೀವಿ
ಎಲ್ಲ ಕೊಡಿಸ್ಕೊಡ್ತಾರೆ ಅವ್ರಿಗೆ. ಮೇಡಮ್, ಈಗ ಆಟೋ ತರಬೇತಿ ಅಂತ ಹೇಳಿದ್ರು, ಯಾವ ತರ ಮೇಡಮ್, ಯಾವ ತರ ಕೊಡ್ತಾ ಇದ್ದಾರೆ?
ಸರ್. ನಮ್ಮ ನೂರ್ಜಾನ್ ಮೇಡಮ್ ಇದ್ದಾರೆ ಸರ್, ನಮ್ಮ ಸಂಘಟನೆಯಲ್ಲಿ ಲೀಡರ್ ಅವರು.
ಓಕೆ ಓಕೆ
ಅವ್ರು ಬಂದು ಅವರೇ ಟ್ರೈನಿಂಗ್ ಕೊಡ್ತಾರೆ. ಕೆಲವು ನಾವು ಜೊತೆಯಲ್ಲಿ ನಿಂತ್ಕೊಂಡು ನಾವು ಟ್ರೈನಿಂಗ್ ಕೊಡ್ತೀವಿ. ಕೊಟ್ಟು ಲೋನ್ ಮುಖಾಂತರ ಮಹಿಳೆಯರಿಗೆ ನಾವೇ ಆಟೋ ಈಸ್ಕೊಡ್ತೀವಿ ಸರ್. ಈಸ್ಕೊಟ್ಟು ಇವಾಗ ನೋಡಿ, ಒಂದ್ ದಿವಸಕ್ಕೆ 1000 ರೂಪಾಯಿ 2000 ರೂಪಾಯಿ ನಮ್ ಕಾಲಲ್ಲಿ ನಾವೇ ದುಡ್ಕೋಬಹುದು. ಯಾರ ಕೈ ಹತ್ರ ಹೋಗಿ ಚಾಚಂಗಿಲ್ಲ.
ಓಕೆ,
ನಮ್ದು ಸ್ಯಾಲ್ರಿ ನಾವು ಸ್ವಂತವಾಗಿ ನಾವೇ ಮಾಡ್ಕೊಂಡು ನಮ್ ದುಡ್ಗೆ ನಾವೇ ತಗೋಬಹುದು ಸರ್. ಒಂದ್ ದಿವಸಕ್ಕೆ 3000 ಕೂಡ ದುಡ್ದಿದೀವಿ ನಾವು.
ತಿಂಗಳಿಗೆ 45,000 ರೂಪಾಯಿ ಆರಾಮಾಗಿ ದುಡಿಬೋದು
ಆರಾಮಾಗಿ ದುಡ್ಬೋದು ಸರ್. ನಾವು ಮನ್ಸು ಮಾಡಿದ್ರೆ 70,000 ಕೂಡ ದುಡಿಬೋದು, ಹಂಗಿದೆ ಆಟೋದಲ್ಲಿ ಸರ್.
ಅಲ್ವಾ ಮೇಡಮ್? ಈಗ ನಿಮ್ಗೆ ನೀವೇ ಲೇಡಿ ಬಾಸ್ ತರ ಈಗ.
ಹೌದು ಸರ್, ನಾವೇ ಲೇಡಿ ಬಾಸ್. ಮಹಿಳೆಯರು ಆಚೆ ಬಂದ್ಬಿಟ್ಟು ಅವ್ರ ಕಾಲಲ್ಲಿ ನಿಂತು ಅವರೇ ದುಡಿಬೋದು. ನನ್ ಗಾಡಿಗ್ ನಾನೇ ಸರ್ ರಾಜ, ನನ್ ದುಡ್ಮೆ ನನ್ ಕೈಯಲ್ಲಿ, ನನ್ನನ್ ಯಾರು ಅಧಿಕಾರ ಮಾಡಂಗೆ ಇಲ್ಲ.
ಹೌದು
ನಾನೇ ಲೇಡಿ ಬಾಸ್ ತರ ದುಡಿತಾ ಇದ್ದೀನಿ. ಇನ್ನೇನ್ ಬೇಕು ಸರ್?
ಹೌದು,
ಮಹಿಳೆಯರು ಆಚೆ ಬಂದು ಧೈರ್ಯವಾಗಿ ನಿಂತ್ಕೋಬೇಕು, ಅದು ಒಂದೇ ಈ ಕಾಲಕ್ಕೆ ಬೇಕಾಗಿರೋದು, ಧೈರ್ಯ ಒಂದೇ ಸರ್.
ಧೈರ್ಯ ಒಂದೇ ಈಗ.
ಇವಾಗ ತುಂಬಾ ಕಡೆ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದಾರೆ.
ಹೌದು
ತಿಂಗಳಿಗೆ 10,000 12,000 15,000 ಮೇಲೆ ಹೋಗೋದೇ ಇಲ್ಲ ವುಮೆನ್ಸ್ ಗೆ.
ಹೌದು,
ಅದಕ್ ಬದಲು ಬೆಸ್ಟ್ ಇದಕ್ ಬಂದ್ರೆ ತಿಂಗಳಿಗೆ ಇಲ್ಲ ಇಲ್ಲ ಅಂದ್ರೂ ಖರ್ಚೆಲ್ಲ ಹೋಗಿ 50,000 ಕೈಯಲ್ಲಿ ಎತ್ತಬಹುದು ಸರ್.
ಓಕೆ ಓಕೆ, ಯಾರು ಹೇಳೋದಿರಲ್ಲ ನಮಗೆ, ನಾವೇ ಬಾಸ್ತರ.
ಇದರಿಂದ ನಮ್ಗೆ ತುಂಬಾ ಬೆನಿಫಿಟ್ ಅಲ್ವಾ ಸರ್? ನಾವ್ ನಮ್ಗೆ ಬಾಸ್ ತರ ಚೆನ್ನಾಗಿ ದುಡ್ಕೊಂಡು ಹೋಗ್ಬೋದು ಸರ್.
ಓಕೆ, ಓ ಓಕೆ, ಚೆನ್ನಾಗಿ ನಡೀತಾ ಇದೆ ನಿಮ್ದು, ಚೆನ್ನಾಗಿ ನಡೀತಾ ಇದೆ.
ನಾನ್ ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್ ನಂದು, ನಾನೇ ದುಡ್ಕೊಂಡು. ಸರ್, ನಿಮ್ ನಿಜ ಹೇಳ್ಬೇಕಾ, ನಂದು 4.5 ಲಕ್ಷ ಸಾಲ ಇತ್ತು.
ಓಕೆ
ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದೆ ಕೊರಗಿ ಕೂತಿದ್ದವಳು ನಾನು.
ಓಕೆ,
ನಮ್ ನೂರ್ಜಹಾನ್ ಮೇಡಮ್ ಕೊಟ್ಟಿದ್ದ ಧೈರ್ಯ, ಅವ್ರು ಕೊಟ್ಟಿದ್ದ ತರಬೇತಿ, ಇದ್ರಿಂದ 4.5 ಲಕ್ಷ ಸಾಲ ತೀರ್ಸ್ಬಿಟ್ಟು ಗಾಡಿನೂ ಲೋನ್ ಕಟ್ಟಿ ಸ್ವಂತ ಮಾಡ್ಕೊಂಡು ಇವತ್ತು ನನ್ನ ಇಷ್ಟಕ್ ನಾನ್ ದುಡ್ಕೊಂಡು ಒಂದ್ ದಿವಸ 500 ರೂಪಾಯಿನೂ ದುಡಿತೀನಿ, 2000 ದುಡಿತೀನಿ.
ಅವಾ super madam,
ನನಗೆ ಹೆಂಗ್ ಬೇಕೋ ಹಂಗ್ ದುಡ್ಕೊಂಡು ನಾನು ಇದೀನಿ ಸರ್.
super madam.
ಇದೇ ನಿಜ. ಎಲ್ಲ ಸಾಲನು ತೀರ್ಸ್ಬಿಟ್ಟಿದೀನಿ.
Okay, great madam ಅಲ್ವಾ?
ಇವಾಗ ನನಗೆ ಸಾಲನೇ ಎಲ್ಲ. ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾ ಇದೀನಿ. ನನ್ ಮಗಳು ICI syllabus ಅಲ್ಲಿ ಓದ್ತಾ ಇದ್ದಾಳೆ, ಫಸ್ಟ್ PUC.
How, super madam, great great great.
ಇನ್ನೇನ್ ಬೇಕು sir?
ಕೊನೆಯದಾಗಿ ನೀವೇನಂತ ಹೇಳ್ತೀರಾ? ಯಾವ ತರ ನಿಮ್ದು ಒಂದು ಅಸೋಸಿಯೇಷನ್ ಯಾವ ತರ ಮುನ್ನಡೆಸ್ತಾ ಇದ್ದೀರಾ, ಹೆಂಗ್ ಬಂತ್ ನಿಮ್ಗೆ ಇದೆಲ್ಲ ತಿಳಿಸ್ಕೊಡಿ.
ಸರ್, ಆಕ್ಚುಲಿ ನನ್ನ ಹೆಸರು ಮಮತಾ ಅಂತ. ನಾನು ಅಕೌಂಟ್ಸ್ ಬ್ಯಾಕ್ಗ್ರೌಂಡ್ ಇಂದ ಬಂದವಳು. ನಾನು ಆಕ್ಚುಲಿ ನನಗೆ ಸೋಷಿಯಲ್ ಸರ್ವಿಸ್ ಮಾಡೋದಂದ್ರೆ ತುಂಬಾನೇ ಆಸೆ.
ಓಕೆ,
ಸೊ ಹಾಗಾಗಿ ನಂಗೆ ನೂರ್ ಜಾನ್ ಮೇಡಮ್ ಪರಿಚಯ ಆದ್ರು. ಪರಿಚಯ ಆದ್ಮೇಲೆ ಅವ್ರ ಜೊತೆಗೆ ಬಂದು ಕೈ ಜೋಡಿಸಿ, ಅವರು ಸೋಷಿಯಲ್ ಸರ್ವಿಸ್ ಮಾಡ್ತಿದಾರಲ್ವಾ ಸರಿ, ಅವ್ರ ಜೊತೆ ಕೈ ಜೋಡಿಸಿ ನಾನು ಒಂದ್ 10 ಜನಕ್ಕೆ ಹೆಲ್ಪ್ ಮಾಡ್ಬೇಕು. ಇಲ್ಲಿ ಮೇಡಮ್ ಅವರು ಸೇಲ್ಸ್ ಮಾಡ್ತಿದ್ದಾರೆ, ಆಟೋ ಸೇಲ್ಸ್ ಮಾಡ್ತಿದ್ದಾರೆ, ತರಬೇತಿ ಕೊಡ್ತಿದ್ದಾರೆ. ಪ್ಲಸ್ ಇಲ್ಲಿ ತರಬೇತಿ ಕೊಡೋದಲ್ದೆ ಅವ್ರನ್ನ ನಾವು ಸೆಲ್ಫ್ ಆಗಿ ಹೆಂಗ್ ಪ್ರೊಟೆಕ್ಟ್ ಮಾಡ್ಬೇಕು, ಅವ್ರನ್ನ ಅವರು ಪ್ರೊಟೆಕ್ಷನ್ ಹೆಂಗ್ ಮಾಡ್ಕೋಬೇಕು, ಯಾವ ತರ ರೋಡಲ್ಲಿ ಹೇಗಿರ್ಬೇಕು, ಒಂದು ಹೆಂಗ್ಸು ಯಾವ ತರ ಬಿಹೇವ್ ಮಾಡ್ಬೇಕು, ಪ್ರತಿಯೊಂದು ಒಂದು ಯಾವ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಬಂದಾಗ
ಹೆಂಗ್ ನೋಡ್ಕೋಬೇಕು ಅವ್ರದವ್ರನ್ನ?
ಯಾವ ತರ ಮಾತಾಡ್ಬೇಕು ಅನ್ನೋದನ್ನ ಪ್ರತಿಯೊಂದನ್ನು ಅವರು ಹೇಳ್ಕೊಡ್ತಿದ್ದಾರೆ ಇಲ್ಲಿ.
ಓಕೆ,
ಹೇಳ್ಕೊಟ್ಟು ಅವ್ರನ್ನ ಒಂದು ಧೈರ್ಯವಾಗಿ ಮತ್ತೆ ಲೋನ್ ಫೆಸಿಲಿಟೀಸ್ ಎಲ್ಲ ಮಾಡಿಸ್ಕೊಡ್ತಿದ್ದಾರೆ. ತಗೊಳಕ್ ಆಗಲ್ಲ, ಕಷ್ಟದಿಂದ ಬಂದಿರ್ತಾರೆ, ಏನೇನೋ ಪ್ರಾಬ್ಲಮ್ಸ್, ಏನೇನೋ ಇದರಿಂದ ಬಂದಿರ್ತಾರೆ. ಅದೆಲ್ಲದಿಂದನೇ ಬಂದ್ರು ಮೇಡಮ್ ಅವರು ನಾನಿದ್ದೀನಿ, ಎದುರ್ಕೋಬೇಡಿ, ಬನ್ನಿ ಎಲ್ಲಾನು.
ತರಬೇತಿ, ಲೋನು ಎಲ್ಲನೂ.
ಮತ್ತೆ ಅವ್ರಿಗೆ ಏನೋ ಒಂದ್ ಕಷ್ಟ ಅಂತ ಅಂದಾಗ ಮೇಡಮ್ ಅವ್ರು ಮುಂದೆ ನಿಂತ್ಕೊಂಡು, ನಮ್ಮ ಯೂನಿಯನ್ ಸಂಘ ಎಲ್ಲ ಮುಂದೆ ನಿಂತ್ಕೊಂಡು ಪ್ರತಿಯೊಬ್ರು ಕೈ ಜೋಡಿಸಿ ಆ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡ್ತಾರೆ.
Great madam.
ಅದಕ್ಕೆ ಯಾರೇ ಆಗ್ಬೋದು, ಒಂದ್ ಹೆಣ್ಮಕ್ಳು ಅವ್ರ ಫ್ಯಾಮಿಲಿನಲ್ಲಿ ಬೇಕು, ಕಲಿಬೇಕು ಅನ್ನೋ ಉತ್ಸಾಹದಿಂದ, ಅದಕ್ಕೇನು ಏಜ್ ಆಗ್ಲಿ ಮತ್ತೊಂದಾಗ್ಲಿ ಬೇರೆ ಏನು ಬೇಕಾಗಿಲ್ಲ, ಎದುರ್ಕೊಳ್ಳೋ ನೆಸೆಸಿಟಿ ಇಲ್ಲ. ಏನೋ ಈ ಆಟೋ ಫೀಲ್ಡ್ ಬಂದ ತಕ್ಷಣ ಏನೋ ಒಂದು ಅವಮಾನ ಅಂತ ಅನ್ಕೊಳೋದಿಲ್ಲ. ಆಟೋ ಫೀಲ್ಡ್ ಅನ್ನೋದೇ ಒಂದ್ ಗತ್ತು.
ಹೌದು,
ಆ ಒಂದು ಕೋಟ್ ಹಾಕೊಂಡಾಗ್ಲೇ ಹೆಣ್ಮಕ್ಳು ಆ ಗತ್ತು ಬಂದೇ ಬಿಡುತ್ತೆ. ಅದು ಎಲ್ಲಿಂದ ಬರುತ್ತೆ, ಹೇಗ್ ಬರುತ್ತೆ ಗೊತ್ತಿಲ್ಲ. ಒಟ್ಟಲ್ಲಿ ಆ ಕೋಟ್ ಹಾಕೊಂಡಿದ ತಕ್ಷಣ ಹೆಣ್ಮಕ್ಳಿಗೆ ಒಂದ್ ಧೈರ್ಯ, ಸ್ಫೂರ್ತಿ ಎಲ್ಲ ಬರುತ್ತೆ.
ಖಂಡಿತ.
ಅದ್ರ ಜೊತೆಗೆ ನಮ್ಮ ಮೇಡಮ್ ಇರ್ತಾರೆ, ಪ್ರತಿಯೊಂದನು ಎಲ್ಲಾ ರೀತಿಯಲ್ಲೂ ಅವ್ರಿಗೆ ರೇಷನ್ ಇಂದ ಹಿಡಿದು ಪ್ರತಿಯೊಂದು ರೀತಿಯಲ್ಲೂ ಅವ್ರಿಗೆ ಹೆಲ್ಪ್ ಮಾಡ್ತಾರೆ.
ಹಾ,
ಯಾರೇ ಕಲಿಬೇಕಂತ ಆಸಕ್ತಿ ಇರೋರು ಧೈರ್ಯವಾಗಿ ಮುನ್ನುಗ್ಗಿ ನಿಮ್ ಫ್ಯಾಮಿಲಿಯಲ್ಲಿ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳಿ, ಒಂದು ಪಿಲ್ಲರ್ ಆಗಿ ನಿಂತ್ಕೋಬಹುದು.
ಖಂಡಿತ ಮೇಡಮ್.
ಹೆಣ್ಮಕ್ಳು ಧೈರ್ಯವಾಗಿ ಬರ್ಬೇಕು ಅನ್ನೋದು ನನ್ನ ಉದ್ದೇಶ. ಇಲ್ಲಿ ನಮ್ ಸಂಸ್ಥೆಯಿಂದ ಎಲ್ಲಾ ರೀತಿಯ ಸಹಾಯ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಖಂಡಿತ ಬನ್ನಿ, ಎಲ್ಲಾರು ತರಬೇತಿ ಸಿಗುತ್ತೆ. ಮೇಡಮ್ದು ಕಾಂಟ್ಯಾಕ್ಟ್ ನಂಬರ್ ಇದ್ರೊಳಗಿರುತ್ತೆ.
ಓಕೆ
ಕಾಂಟ್ಯಾಕ್ಟ್ ಮಾಡ್ಕೊಂಡು ಯಾರೇ ಬೇಕು ಅಂದ್ರೆ ದಯವಿಟ್ಟು ಫೋನ್ ಮಾಡಿ, ಯಾವಾಗ ಬೇಕಾದ್ರೂ ಫೋನ್ ಮಾಡಿ. 24/7 ನಮ್ಮ ಮೇಡಮ್ ಫೋನ್ ಪಿಕ್ ಮಾಡ್ತಾರೆ.
ಓಕೆ,
ದಯವಿಟ್ಟು ಎಲ್ಲಾರು ಬನ್ನಿ. ಮತ್ತೆ ನಮ್ಮ ಮೇಡಮ್ಗೆ ತುಂಬಾ ಧನ್ಯವಾದಗಳು, ತುಂಬಾ ಹೃದಯದಿಂದ ಧನ್ಯವಾದಗಳು ಮೇಡಮ್.
ಖಂಡಿತ. ಓಕೆ ಮೇಡಮ್ ಅವ್ರು ಇಷ್ಟೆಲ್ಲ ತೋರಿಸಿದ್ರಿ, ನಿಮ್ದೇ ಆದ ಎಲ್ಲಾನು ಎಲೆಕ್ಟ್ರಿಕ್ ಆಟೋ ಹಿಡ್ಕೊಂಡು ತರಬೇತಿ ಹಿಡ್ಕೊಂಡು ಎಲ್ಲ ಕೊಡ್ತಂತ ಹೇಳಿದ್ರಿ. ಮೇಡಮ್ ಅವ್ರ ಬಗ್ಗೆ ಇಷ್ಟೆಲ್ಲ ಹೇಳಿದ್ರಿ. ಸೊ ತುಂಬಾ ಖುಷಿ ಅನ್ಸಿತ್ತು ನನಗೆ. ಮೇಡಮ್, ಈಗ ಕೊನೆಯದಾಗಿ ಏನಂತ ಹೇಳ್ತೀರಾ ನೀವು?
ಕಲ್ತ ಮೇಲೆ ಸುಮಾರು ಜನ ಹೊಂಟೋದ್ರು. ಆಮೇಲೆ ನನ್ನ ಎಡಗೈ ನನ್ನ ಬಲಗೈ ಅಂತೇಳಿ ಎರಡು ಮಕ್ಕಳನ್ನ ಸಾಕಿದ್ದೀನಿ. ಈ ಎರಡು ಮಕ್ಕಳಿಂದ ನಾನು ಇನ್ನೂ ಸುಮಾರು ಸಾವಿರ ಜನ ಹೆಣ್ಮಕ್ಳಿಗೆ ತರಬೇತಿ ಕೊಡ್ಬೇಕು ಅನ್ನೋದು ನನ್ನ ತುಂಬ ಹೃದಯದಿಂದ ಹೇಳ್ತಾ ಇದ್ದೀನಿ. ಯಾರು ಬೇಕಾದ್ರೆ ಬನ್ನಿ, ನನ್ನ ಹತ್ರ ಕಲಿಬೋದು.
ಓಕೆ
ನೋಡಿ ನಮ್ಮ ಹೆಣ್ಮಕ್ಳು.
ಮೇಡಮ್, ಈಗ ನಿಮ್ ಜೊತೆ ಅಂತೂ ಈಗಾಗಲೇ ಬೈಕ್ ತಗೊಂತಾ ಇದ್ದೀನಿ. ಮೇಡಮ್, ಏನಂತ ಹೇಳ್ತೀರಾ ಕೊನೆಯದಾಗಿ?
ಸರ್, ಆಲ್ರೆಡಿ ನನ್ನ ಡ್ರೈವಿಂಗ್ ನೀವು ಲೈವ್ ಆಗಿ ನೋಡಿದಿರಲ್ಲ, ನಿಮ್ಗೆ ಗೊತ್ತಾಗಿರ್ಬೇಕು ನಮ್ಮ ಅಕ್ಕ ಯಾವ ತರ ನಮ್ಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ, ಎಷ್ಟು ಧೈರ್ಯದಿಂದ ಮಾತಾಡಕ್ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಗೊತ್ತಿರ್ಬೋದು.
ಹೌದು.
ನಾನು ನಮ್ ಕಡೆ ಹೇಳ್ತಾ ಇರೋದು ಏನ್ ಗೊತ್ತಾ ಸರ್, ಪರ್ಸನಲ್ ಪ್ರಾಬ್ಲಮ್ ಆಗ್ಲಿ, ಡ್ರೈವಿಂಗ್ ಫೀಲ್ಡ್ ಅಲ್ಲೇ ಪ್ರಾಬ್ಲಮ್ ಆಗ್ಲಿ, ನಮ್ಮ ಹತ್ರ ಬಂದಿದ್ಮೇಲೆ 24/7 ನಮ್ಮ ಅಕ್ಕ ನಾವು ಅವ್ರಿಗೆ ಸಪೋರ್ಟ್ ಆಗಿರ್ತೀವಿ.
Okay
ಧೈರ್ಯದಿಂದ ಛಲದಿಂದ ಹೆಣ್ಮಕ್ಳು ಆಚೆ ಬನ್ನಿ, ನಮ್ಮ ಅಕ್ಕನ ನಂಬರ್ಗೆ ಕಾಲ್ ಮಾಡಿ ಬಂದು ಡ್ರೈವಿಂಗ್ ಕಲ್ತ್ಕೊಂಡು ಡ್ರೈವ್ ಮಾಡಿ. ಯಾವಾಗ್ಲೂ ನಾವಿದೀವಿ ಜೊತೆಲಿ. ಅದು ಇಲ್ಲದೆ ನೀವು ಚೆನ್ನಾಗಿ ಸಂಪಾದನೆನೂ ಮಾಡ್ಬೋದು, ಇನ್ನೊಬ್ರು ಕೈ ಕೆಳಗಡೆ ಹೋಗ್ಬೇಕಾಗಿರೋ ಅವಶ್ಯಕತೆನೇ ನಿಮಗಿರಲ್ಲ. ನಮ್ ತರ ನೀವು ದುಡಿಬೋದು. ಇವತ್ತು ನಮ್ಮ ಅಕ್ಕ ಹತ್ರ ಡ್ರೈವಿಂಗ್ ಕಲ್ತು ಡ್ರೈವರ್ ಆಗಿ ಇವಾಗ ಟ್ರೈನರು ಆಗಿದ್ದೀನಿ. ನೀವು ಅದೇ ತರ ಟ್ರೈನರ್ ಆಗಿ ಒಂದು ಮಟ್ಟಕ್ಕೆ ಮೇಲ್ ಮೇಲ್ ಹೋಗ್ಬೇಕಾಗಿರೋ ನಮ್ಮ ಆಸೆನೋ. ದಯವಿಟ್ಟು ಎಲ್ಲಾರು ಬನ್ನಿ, ಭಯ ಪಡ್ಬೇಡಿ.
okay madam, thank you, ನಮಸ್ತೆ. ಸೂಪರ್.